ಇದು ಪಾಯಿಂಟೆಡ್ ಚಿಸಲ್ಲು, ಫ್ಲಾಟ್ ಚಿಸಲ್ಲು.
ಓಕೆ, ಗಣಪತಿ ಗಣಪತಿ ಸ್ಕೆಚ್ ಅಲ್ವಾ ಇದು?
ಹೌದು.
ಬಾಲರಾಮ ಕೆತ್ತಬೇಕಾದ್ರೂ ಕೂಡ ಕಣ್ಣಿಗೆ ನಿಮಗೆ ಕಿಡಿ ಹಾರಿ ಕೆಲ್ ಹಾರಿತ್ತಲ್ಲ.
ಹಾ ಸರ್, ಅದು ಏಟ, ಹೌದು, ಏಟಾಗಿ ನಾನೊಂದು ಅದೊಂದು ವಾರ ಮಧ್ಯದಲ್ಲಿ ವೇಸ್ಟ್ ಆಗಿತ್ತು ನನಗೆ. ಅದಾದ್ಮೇಲೆ ಕಣ್ಣು ಸ್ವಲ್ಪ ಯಾಕೋ ಮಂಜ ಕಾಣ್ತಿದೆ ಅಂದ್ಬಿಟ್ಟು ಮತ್ತೆ ಹೋಗಿದ್ದೆ ಡಾಕ್ಟರ್ ಹತ್ರ ನಾನು ಮಾಡಬೇಕು.
ಇದು ಏನ್ ಮೂರ್ತಿ ಬರ್ತಾ ಇದೆ ಆಕ್ಚುಲಿ ಇದು?
ಇದು ಅನ್ನಪೂರ್ಣೇಶ್ವರಿ ಬರ್ತಾ ಇದೆ ಇಲ್ಲಿ. ಇದು ಶೋಲ್ಡರ್ಸ್ ಬರ್ತದೆ, ಇದು ಕತ್ತಿಗೆ ಆಭರಣಗಳು ಎಲ್ಲ. ನಮಗೆ ಇದು ಒಂದು 40 ಡೇಸ್ ತಗೊಳತ್ತೆ ಸರ್ ಇದು.
40 days.
Sir ಈಗ ನೋಡಿ, ಮೊದಲು ನಮಗೆ ಒಂದು ಆ ರೀತಿ ರಾ ಮೆಟೀರಿಯಲ್ ಕಲ್ಲು ಬರುತ್ತೆ. ಇದು ಇಲ್ಲಿ ಕೆಳಗೆ ಬಿದ್ದಿದೆಯಲ್ಲ, ಈ ರೀತಿ ಕಲ್ಲು ಬರುತ್ತೆ.
ಓಕೆ ಓಕೆ, ಈ ಥರದ್ದು. ಓಕೆ
ಇದನ್ನ ನಾವು ಏನ್ ಸೈಜ್ ಕೊಡ್ತೀರಾ ಆ ಸೈಜ್ಗೆ ರೀಸೈಸಿಂಗ್ ಆಗುತ್ತೆ.
ಓಕೆ
ರೀಸೈಸಿಂಗ್ ಅಂದ್ರೆ ಒಂದು ಅದು ಸ್ಕ್ವೇರ್ ಕಂಪೋಸಿಷನ್ ತಗೊಳುತ್ತೆ.
ಓಕೆ
ಈ ಸ್ಕ್ವೇರ್ ಕಂಪೋಸಿಷನ್ ಸಿಕ್ಕಿದ್ದನ್ನ ನನ್ನ ಕೆಲಸ ಏನು ಅಂದ್ರೆ ನಿಮಗೇನ್ ಬೇಕು ಅಂತ ನಾನು ಮಾತಾಡ್ತೀನಿ ಅನ್ಕೊಳ್ಳಿ.
ಓಕೆ,
ಅದಕ್ಕೆ ತಕ್ಕಂಗೆ ಒಂದು ನಾನು ಇಜ್ಜಲಲ್ಲಿ
ಇದ್ದಿಲ್ಲಲ್ಲಿ ಮಾರ್ಕ್ ಮಾಡ್ಕೊಳ್ಳೋದಾ?
ನಾವು ಯಾವ ಕಂಫರ್ಟಬಲ್ ಇದೆ ಅಲ್ಲಿ ಬರಿಬೋದು.
ಓಕೆ
ಸುಮ್ಮನೆ ನಿಮಗೊಂದು ತೋರಿಸ್ತಾ ಇದೀನಿ.
ಓಕೆ ಓಕೆ, ಗಣಪತಿ ಗಣಪತಿ ಸ್ಕೆಚ್ ಅಲ್ವಾ ಇದು?
ಹೌದು.
ಹ್ಞೂ.
ಸೊ ಇದೇನ್ ಮಾಡ್ತೀವಿ, ಅವ್ರಿಗೆ ದಪ್ಪ ತೆಗಿಲಿಕ್ಕೆ ಈ ರೀತಿ ಹಾಕೊಡ್ತೀವಿ ಅವ್ರಿಗೆ.
ಓಕೆ
ಇದನ್ನ ಏನ್ ಮಾಡ್ತಾರೆ ಈಗ ನೋಡಿ, ಹಿಂದ್ಗಡೆ ಕೈಗಳು ಇದು ಕೆಳಗೆ ಹೋಗ್ಬೇಕು, ಇಲ್ಲಿ ನಮ್ಗೆ ಇಲ್ಲಿ ಹೋಗಿದ್ದು ತೊಂದರೆ ಇಲ್ಲ, ಅದು ಕೆಳಗೆ ಹೋಗುತ್ತೆ.
ಓಕೆ ಓಕೆ
ಸೊ ಈ ಒಂದು ಅನ್ನೆಸೆಸರಿ ಪಾರ್ಟ್ಸ್ ನನಗೆ ಒಬ್ರು ಅಸಿಸ್ಟೆಂಟ್ಸ್ಗಳು ತೆಗೆದು ಈ ರೀತಿ ಕೊಡ್ತಾರೆ
ಓಕೆ
ನೋಡಿ. ಇದು ಅದೇ ರೀತಿ ನಾನು ರೀತಿ ಮಾರ್ಕ್ ಹಾಕೊಟ್ಟಿರ್ತೀನಿ, ಅವ್ರು ಅದನ್ನ ಇಳಿಸಿ ಕೊಡ್ತಾರೆ ನಂಗೆ ಹೆಲ್ಪರ್ಸ್ ಹತ್ರ.
ಓಕೆ ಓಕೆ ಓಕೆ
ಸೊ ಇದು ಇಳಿಸೋದ್ಮೇಲೆ ಇನ್ನೊಂದು ಸ್ಟೇಜ್ ನಾವು ಏನ್ ಮಾಡ್ತೀವಿ, ಡೆಪ್ತ್ ಎಲ್ಲ ತಗೊಂಡು ಈ ರೀತಿ ಡಿವೈಡ್ ಮಾಡ್ಕೊಂತೀವೆಲ್ಲ
ಓಕೆ ಓಕೆ, ಹಾಂ ಹಾಂ,
ಸ್ಟೆಪ್ ಬೈ ಸ್ಟೆಪ್. ನಮಗೆ ಈಗ ಮಂಡಿ ಮುಂದೆ ಬರಬೇಕು, ಮುಖ ಹಿಂದೆ ಹೋಗ್ಬೇಕು ಕೂತ್ಕೊಂಡ್ರೆ, ನಮ್ಮ ಸೊಂಟ ಭಾಗ ಎಲ್ಲಿ ಹೋಗ್ಬೇಕು, ಅದ್ರ ತಕ್ಕಂಗೆ ವಾಲ್ಯೂಮ್ಸ್ಗಳನ್ನ ನಾವು ಎಷ್ಟೆಷ್ಟು ಡೆಪ್ತ್ ಇಳಿಸ್ಕೋಬೇಕು ಇಳಿಸ್ಕೊಂತೀವಿ.
ಓಕೆ, ಹ್ಞೂ, ಓಕೆ
ಇಲ್ಲಿಂದ ನನ್ನ ಕೆಲಸ ಶುರು ಆಗುತ್ತೆ.
ಓಕೆ, ಇಷ್ಟಾದಮೇಲೆ ಹಾಂ,
ಇಷ್ಟಾದ್ಮೇಲೆ ನನ್ನ ಕೆಲಸ ಶುರು ಆಗುತ್ತೆ. ಸೊ ಈ ರೀತಿ ಒಂದು ಕೆಲಸ ಶುರು ಆಗುತ್ತೆ. ಒಂದು 2.5 ಪೌಂಡ್ ಹ್ಯಾಮರಿಂದ ಶುರು ಮಾಡ್ತೀವಿ ವರ್ಕ್.
ಓಕೆ.
ಇದು ಪಾಯಿಂಟೆಡ್ ಚಿಸಲ್ ಅಂತ ಹೇಳ್ತೀವಿ.
2.5 ಪೌಂಡ್ ಅಂದರೆ 1 kgನಾ ಹೆಚ್ಚು ಕಮ್ಮಿ?
ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬರುತ್ತೆ, ಒಂದಕ್ಕೊಂದು ಕಾಲು ಕೆಜಿ ಬರುತ್ತೆ.
ಓಕೆ
ಸೊ ಇದು ಒಂದು ಬೆಳಗಿನ ಸಂಜೆ ತನಕ ಇದೇ ಯೂಸ್ ಮಾಡ್ತಿರ್ತೀವಿ ನಾವು.
ಓಕೆ
ಇದು ಪಾಯಿಂಟೆಡ್ ಚಿಸಲ್ಲು, ಫ್ಲಾಟ್ ಚಿಸಲ್ಲು.
ಓಕೆ
ಒಂದೊಂದ್ಸಲ ತುಂಬ ದಪ್ಪ ತೆಗಿಲಿಕ್ಕೆ ಕಟಿಂಗ್ ಮಿಷಿನ್ಸು, ಗ್ರೈಂಡಿಂಗ್ ಮಿಷಿನ್ಸ್ನ ಯೂಸ್ ಮಾಡೋದು ಪದ್ಧತಿ ಇದೆ.
ಓಕೆ
ಸೊ ಪಾಯಿಂಟೆಡ್ ಚಿಸಲ್ ನನಗೆ ನಿಮ್ಗೆ ಆರಲ್ಲ, ಯೋಚನೆ ಮಾಡಿ. ನನಗೆ
ಓಕೆ. ಇದು ಕಣ್ಣಿಗೆ ಹಾರೋ ಚಾನ್ಸಸ್ ಇರುತ್ತಲ್ಲ ನಿಮಗೆ? ಲಾಸ್ಟ್ ಟೈಮ್ ಆಗಿತ್ತು ಅಂತ.
ಸರ್ ಇದು ಅದು ಇರುತ್ತೆ.
ಹಾಂ.
ಸಾಮಾನ್ಯವಾಗಿ ಏನಾಗುತ್ತೆ, ನನ್ನ ಕಲ್ಚಕ್ಕೆ ಎಲ್ಲ ಹೋಗುತ್ತೆ ಮೊದಲೇ ಗೊತ್ತಿರುತ್ತೆ ನನಗೆ.
ಓಕೆ.
ಸೊ ನಾನು ಕಟಿಂಗ್ ಮಿಷಿನ್ ಯೂಸ್ ಮಾಡ್ಬೇಕಾದ್ರೆ ಹಾಕೋತೀನಿ ಈಗ.
ಹ್ಞೂ.
ಬಟ್ ಈಗ ನಿಮಗೆ ಸದ್ಯಕ್ಕೆ ತೋರಿಸ್ಲಿಕ್ಕೆ.
ಬಾಲರಾಮ ಕೆತ್ತಬೇಕಾದ್ರೂ ಕೂಡ ಕಣ್ಣಿಗೆ ನಿಮಗೆ ಕಿಡಿ ಹಾರಿ ಕೆಲ್ ಹಾರಿತ್ತಲ್ಲ?
ಹಾ ಸರ್, ಅದು ಏಟ, ಹೌದು, ಏಟಾಗಿ ನಾನೊಂದು ಅದೊಂದು ವಾರ ಮಧ್ಯದಲ್ಲಿ ವೇಸ್ಟ್ ಆಗಿತ್ತು ನನಗೆ.
ಓಕೆ.
ಅದಾದಮೇಲೆ ಕಣ್ಣು ಸ್ವಲ್ಪ ಯಾಕೋ ಮಂಜ ಕಾಣ್ತಿದೆ ಅಂದ್ಬಿಟ್ಟು ಮತ್ತೆ ಹೋಗಿದ್ದೆ ಡಾಕ್ಟರ್ ಹತ್ರ ನಾನು.
ಹಾಂ ಹಾಂ ಹಾಂ.
ಅವರೆಲ್ಲ ಸ್ವಲ್ಪ ಇಲ್ಲ ಸರಿಯಾಗತ್ತೆ ಅಂತಂದ್ರು.
ಏನು ತೊಂದರೆ ಇಲ್ಲಲ್ಲ? Okay
so ಈ ರೀತಿ ನನಗೆ ಇದೇನು ಶೇಪ್ ಬೇಕಾದ್ರೆ ನಾನು ಮಾಡ್ತಾ ಬರ್ತೀನಿ.
ಓಕೆ
ಸೊ ಇದನ್ನ ಎಲ್ಲಿ ತನಕ ಮಾಡ್ಕೊಡ್ತೀನಿ ಅಂದರೆ ಅವ್ರಿಗೆ ಡಿಸೈನ್ಗೆ ಎಲ್ಲ ಡಿವೈಡ್ ಮಾಡಿ ಕೊಟ್ಬಿಡ್ತೀನಿ.
ಓಕೆ ಓಕೆ.
ಕಾವಿ ಕೊಡು. ಡಿಸೈನಿಗೆ ನಾನು ಸೆಟ್ ಮಾಡಿ ಕೊಟ್ಟರೆ ಏನು ಮಾಡ್ತಾರೆ, ಡಿಸೈನ್ ಅವರು ಹುಡುಗರುಗಳು ಡಿಸೈನ್ ವರ್ಕ್ ಶುರು ಮಾಡ್ತಾರೆ.
ಹ್ಞೂ ಹ್ಞೂ. ಓಕೆ
ಸೊ ಆಗ ನನ್ನ ಕೆಲಸ ಮುಗೀತು ಅಲ್ಲಿಗೆ.
ಓಕೆ
ಡಿಸೈನ್ ಆಗುತ್ತೆ, ಫಿನಿಶಿಂಗ್ ಉಜ್ಜೋದೆಲ್ಲ ಮಾಡ್ತಾರೆ. ಮತ್ತೆ ನಾನು ಅದ್ರಲ್ಲಿ ಏನೋ ಕರೆಕ್ಷನ್ಸ್ ಇದ್ರು ಮಧ್ಯ ಮಧ್ಯದಲ್ಲಿ ಮಾಡ್ತಾ ಇರ್ತೀನಿ.
ಓಕೆ ಓಕೆ.
ಕೊನೆಯಲ್ಲಿ ಬಂದು ಮುಖ ಮಾಡಿ ಅವ್ರಿಗೆ ಏನು ಬೇಕು ಎಲ್ಲ ನಾನು ಮುಗಿಸಿ ಕೊಡುವಂಥದ್ದು. ಸೊ ಈ ರೀತಿ ನಾವು ಏನಂತೀವಿ ನೋಡಿ ಈಗ ಮಾಡಬೇಕು.
ಇದು ಏನು ಮೂರ್ತಿ ಬರ್ತಾ ಇದೆ ಆ್ಯಕ್ಚುಲಿ ಇದು?
ಇದು ಅನ್ನಪೂರ್ಣೇಶ್ವರಿ ಬರ್ತಾ ಇದೆ.
ಓಕೆ ಓಕೆ. ಈ ಮಾರ್ಕಿಂಗ್ ಏನಿದು?
ಇದು ಈಗ ನೋಡಿ, ಇದು ನಮಗೆ ಮೊಖದ ಮಾರ್ಕಿಂಗ್ ಇದು.
ಓಕೆ
ಇದು ಕಣ್ಣು.
ಓಕೆ. ಹಾಂ ಹಾಂ ಹಾಂ
ನೋಡಿ, ಇದು ಕತ್ತು ಬರುತ್ತಿಲ್ಲ,
ಹಾಂ ಹಾಂ.
ಇದು ಶೋಲ್ಡರ್ಸ್ ಬರ್ತದೆ, ಇದು ಕತ್ತಿಗೆ ಆಭರಣಗಳು.
ಓಕೆ
ಸೊ ಇದನ್ನ ಈಗ ನಾನು ಆ ಸೈಜ್ಗೆ ಏನು ಬೇಕು, ಅವ್ರು ಏನು ಕೇಳ್ತಾ ಅದ್ರ ಪ್ರಕಾರ ನಾನು ಮಾಡ್ತಾ ಹೋಗ್ತೀನಿ.
ಓಕೆ.
ಸೊ ಪ್ರತಿಯೊಂದು ಕೆಲಸ ಇದೇ ರೀತಿ ಇರುತ್ತೆ ಪ್ರೋಸೆಸ್.
ಎಷ್ಟು ಟೈಮ್ ಹಿಡಿಯುತ್ತೆ ಸರ್? ಈಗ ಇದು ಅನ್ನಪೂರ್ಣೇಶ್ವರಿ ಮೂರ್ತಿ ಆಗ್ತಾ ಇದೆ, ಈಗ ಇಷ್ಟು ಸ್ಟೇಜಿಗೆ ಬಂದಿದೆ ಇದು. ಬಟ್ ಬಂಡೆಯಿಂದ ಫೈನಲ್ ಇದಕ್ಕೆ ಹೋಗಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಈ ಮೂರ್ತಿಗೆ, ಈ ಸೈಜಿಗೆ?
ಸರ್ ಇದು ಸುಮಾರು ಎಲ್ಲ ನಮಗೆ ಇದು ಒಂದು 40 ಡೇಸ್ ತಗೊಳುತ್ತೆ ಸರ್ ಇದು.
40 ಡೇಸ್.
ಹೌದು. ಸೊ ಈ ರೀತಿ ಒಂದು ಪ್ರೋಸೆಸ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ವಲ್ಪ ಈ ರೀತಿ ಶೇಪ್ ಮಾಡ್ಕೊಡ್ತೀನಿ.
ಇದು ವಿಷ್ಣುನಾ? ಇದು ಸೂರ್ಯದೇವತಾ?
ಇದು ಸೂರ್ಯ. ಹಾಂ,
ಇದು ಎಲ್ಲಿಗೆ ಹೋಗುತ್ತೆ ಇದು?
ಇದು ಗುಜರಾತ್ಗೆ ಹೋಗುತ್ತೆ.
ಓಕೆ ಓಕೆ
ಇದು ಸ್ವಲ್ಪ ಒಂದು ಆಲ್ಟ್ರೇಷನ್ ವರ್ಕ್ ಬಂದಿತ್ತು, ಸರಿ ಮಾಡ್ಕೊಡ್ತೀನಿ ಅವ್ರಿಗೆ.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಅದು ಆರ್ನಮೆಂಟೇಷನ್ ಆಗುತ್ತೆ, ಫಿನಿಶಿಂಗ್ ಆಗುತ್ತೆ, ಮತ್ತೆ ನಾನು ಫಿನಿಶ್ ಮಾಡಿ ಕೊಡುವಂಥದ್ದು.
ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ Free Speech ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.